ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಪಟ್ಟಾಭಿಷೇಕ ಸಾಮಗ್ರಿಗಳನ್ನು ಸಿದ್ಧಪಡಿಸಿದುದು ಎಂಬ ಮೂರನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮನಲ್ಲಿಯ ಗುಣವಿಶೇಷಗಳನ್ನು ಕಳೆದ ಎರಡು ಸರ್ಗಗಳು ವಿಶೇಷವಾಗಿ ಬಣ್ಣಿಸುತ್ತವೆ. ಅದರಲ್ಲಿಯೂ ಮೊದಲನೆಯ ಸರ್ಗದಲ್ಲಿ ದಶರಥನು ತಾನು ಕಂಡಂತಹ ಶ್ರೀರಾಮನ ಸದ್ಗುಣಗಳನ್ನು ಬಣ್ಣಿಸಿದರೆ, ಎರಡನೆಯ ಅಧ್ಯಾಯದಲ್ಲಿ ಪ್ರಜಾಜನರು ಯಾರಿಗೆ ಆತನೊಡನೆ ನೇರವಾಗಿ ರಕ್ತ ಸಂಬಂಧವಿಲ್ಲದಿದ್ದರೂ ರಾಜ ಪ್ರಜೆಗಳ ಸಂಬಂಧವಿರುವುದು, ಆತನ ಸಾಮಂತ ರಾಜರು, ಮಂತ್ರಿ ಮಹೋದಯರು ಇವರೆಲ್ಲರೂ ಕಂಡುಕೊಂಡಂತಹ ಶ್ರೀರಾಮನ ಸ್ವಭಾವಗಳನ್ನು ಬಣ್ಣಿಸುತ್ತಿರುವರು. ರಾಜ್ಯಕ್ಕೆ ಉತ್ತರಾಧಿಕಾರಿಯಾಗಬೇಕಾದರೆ ರಾಜ್ಯವನ್ನು ಪರಿಪಾಲಿಸಬೇಕಾದ ರಾಜನು ಕೇವಲ ತನ್ನ ತಂದೆಗಷ್ಟೇ ಉತ್ತಮನಾಗಿದ್ದರೆ ಸಾಲದು, ಆತ ಸಮಸ್ತ ಪ್ರಜಾ ಜನಗಳಿಗೂ ಕೂಡ ಉತ್ತಮ ವ್ಯಕ್ತಿಯಾಗಿರಬೇಕು. ಆಗಲೇ ಮುಂದೆ ರಾಜ ಮತ್ತು ಪ್ರಜೆಗಳ ನಡುವೆ ಸೌಹಾರ್ದ ಸಂಬಂಧವು ಹೆಚ್ಚಿ ಆ ಮೂಲಕ ದೇಶವು ಸುಭಿಕ್ಷವಾಗಿ ಸುರಕ್ಷಿತವಾಗಿರುವುದು. ಹೀಗೆ ಆ ಸಭ್ಯರು ಬದ್ಧಾಂಜಲಿಗಳಾಗಿ ನಿಂತು ವಿಜ್ಞಾಪಿಸಿದ ಮಾತುಗಳನ್ನು ದಶರಥನು ಅಂಗೀಕರಿಸಿ ಪುನಃ ಅವರಿಗೆ ಪ್ರಿಯವಾಗಿಯೂ ಹಿತಕರವಾಗಿಯೂ ಇರುವ ಒಂದಾನೊಂದು ಮಾತನ್ನು ಹೇಳುವನು. ಎಲೈ ಪ್ರಜೆಗಳೇ, ನೀವು ಸರ್ವ ಜನಪ್ರಿಯನಾದ ನನ್ನ ಜ್ಯೇಷ್ಠ ಪುತ್ರನಾದ ರಾಮನನ್ನು ಯುವರಾಜನನ್ನಾಗಿ ಬಯಸಿದುದಕ್ಕೆ ನನ್ನ ಸಂತೋಷಕ್ಕೆ ಪಾರವಿಲ್ಲದಂತಿದೆ. ಆಹಾ, ಇನ್ನು ನನ್ನ ಭಾಗ್ಯಕ್ಕೆ ಎಣೆಯೇನು ಎಂದು ಹೇಳಿ ಅವರೆಲ್ಲರನ್ನೂ ಗೌರವಿಸಿ ಆ ಸಭೆಯಲ್ಲಿದ್ದ ಜನರೆಲ್ಲರೂ ಕೇಳುತ್ತಿರುವಾಗಲೇ ವಸಿಷ್ಠ ವಾಮದೇವರಿಬ್ಬರನ್ನೂ ಕುರಿತು, ಎಲೈ ಬ್ರಾಹ್ಮಣೋತ್ತಮರೇ, ಈಗ ಪ್ರಾಪ್ತವಾಗಿರುವ ಚೈತ್ರ ಮಾಸವು ಬಹಳ ರಮಣೀಯವಾಗಿ ಸೊಂಪೇರುತ್ತಿರುವುದು, ಮಂಗಳ ಕಾರ್ಯಕ್ಕೆ ತಕ್ಕಂತೆ ಬಹು ಪವಿತ್ರವಾದುದು, ಉಪವನಗಳೆಲ್ಲವೂ ಪುಷ್ಪಭರಿತವಾಗಿರುವುದು, ರಾಮನ ರಾಜ್ಯಾಭಿಷೇಕಕ್ಕೆ ಬೇಕಾದ ಸಾಮಗ್ರಿಗಳೆಲ್ಲವೂ ಈಗಲೇ ಸಿದ್ಧವಾಗಿರಲಿ ಎಂದನು. ರಾಜನು ಆ ಮಾತನ್ನು ಹೇಳಿ ಮುಗಿಸಿದೊಡನೆಯೇ ಅಲ್ಲಿದ್ದ ಸಭ್ಯರೆಲ್ಲರೂ ಸಂತೋಷದಿಂದ ಉಬ್ಬಿದವರಾಗಿ, ಆಹಾ, ನಾವು ಬಹುಕಾಲದಿಂದ ಕೋರುತ್ತಿದ್ದ ಬಯಕೆಯು ಈಗ ಕೈಗೂಡಿತು ಎಂದು ಅಟ್ಟಹಾಸದಿಂದ ಉದ್ಘೋಷಿಸುತ್ತಿದ್ದರು. ಆ ಆನಂದ ಘೋಷವು ಮೆಲ್ಲ ಮೆಲ್ಲಗೆ ಶಾಂತವಾದ ಕೂಡಲೇ ದಶರಥನು ವಸಿಷ್ಠ ವಾಮದೇವರಿಬ್ಬರನ್ನೂ ನೋಡಿ, ಎಲೈ ಮಹಾತ್ಮರೇ, ರಾಮಾಭಿಷೇಕಕ್ಕಾಗಿ ಯಾವ ಯಾವ ಕರ್ಮಗಳನ್ನು ನಡೆಸಬೇಕು, ಅವುಗಳಿಗಾಗಿ ಯಾವ ಯಾವ ಉಪಕರಣಗಳು ಅವಶ್ಯಕಗಳು, ಅವೆಲ್ಲವನ್ನು ಆಜ್ಞಾಪಿಸಬೇಕು ಎಂದನು.
ಇದನ್ನು ಕೇಳಿ ವಸಿಷ್ಠನು ರಾಜನ ಮುಂದೆ ಕೈಜೋಡಿಸಿ ನಿಂತಿದ್ದ ಯೋಗ್ಯರಾದ ಅಧಿಕಾರಿಗಳನ್ನು, ಸುಮಂತ್ರನೇ ಮೊದಲಾದ ಮಂತ್ರಿಗಳನ್ನು ಕುರಿತು, ಎಲೈ ಮಂತ್ರಿ ಶ್ರೇಷ್ಠರೇ, ಸುವರ್ಣವೇ ಮೊದಲಾದ ರತ್ನಗಳನ್ನು, ಉಪಹಾರ ಸಾಮಗ್ರಿಗಳನ್ನು, ಧಾನ್ಯಗಳನ್ನು, ಬಿಳಿಯ ಬಣ್ಣವುಳ್ಳ ಪುಷ್ಪ ಮಾಲಿಕೆಗಳನ್ನು, ಅರಳು, ಜೇನುತುಪ್ಪ, ನೂತನ ವಸ್ತ್ರಗಳು, ರಥಗಳು, ಸಮಸ್ತ ಶಸ್ತ್ರಾಸ್ತ್ರಗಳು ಮುಂತಾದ ಸಾಮಗ್ರಿಗಳೆಲ್ಲವನ್ನೂ ಸಿದ್ಧಪಡಿಸಬೇಕು. ಚತುರಂಗ ಸೈನ್ಯವನ್ನು, ಶುಭಲಕ್ಷಣವುಳ್ಳ ಆನೆಯನ್ನು, ಬಿಳಿ ಚಾಮರಗಳನ್ನು, ಶ್ವೇತಛತ್ರವನ್ನು, ಧ್ವಜವನ್ನು, ಅಗ್ನಿಯಂತೆ ಜ್ವಲಿಸುತ್ತಿರುವ ನೂರು ಸುವರ್ಣ ಕುಂಭಗಳನ್ನು ಸಿದ್ಧಪಡಿಸಿರಿ. ಬಂಗಾರದಿಂದ ಅಲಂಕರಿಸಲ್ಪಟ್ಟ ಕೊಂಬುಗಳುಳ್ಳ ವೃಷಭಗಳೆರ ವೃಷಭಗಳನ್ನು, ಸಂಪೂರ್ಣವಾಗಿ ಅವಯವಗಳೆಲ್ಲವನ್ನೂ ಹೊಂದಿರುವ ಹುಲಿಯ ಚರ್ಮವನ್ನು ಸಿದ್ಧಪಡಿಸಿರಿ. ಈ ಸಾಮಗ್ರಿಗಳೆಲ್ಲವೂ ಬೆಳಗಾಗುವಷ್ಟರಲ್ಲಿಯೇ ದಶರಥನ ಅಗ್ನಿಹೋತ್ರ ಶಾಲೆಯಲ್ಲಿ ಸಿದ್ಧವಾಗಿರಬೇಕು. ಇವಲ್ಲದೆ ಗಂಧ ಪುಷ್ಪಾದಿ ಮಂಗಳ ದ್ರವ್ಯಗಳು ಯಾವ ಯಾವ ಉಂಟು ಅವೆಲ್ಲವನ್ನು ತಂದಿರಿಸಿರಿ. ಅರಮನೆಯ ಬಾಗಿಲುಗಳನ್ನು, ಊರ ಬಾಗಿಲುಗಳನ್ನು ಗಂಧ ಪುಷ್ಪಾದಿಗಳಿಂದಲೂ ಸುಗಂಧ ಧೂಪ ದೀಪಗಳಿಂದಲೂ ಅಲಂಕರಿಸಿರಿ. ಬ್ರಾಹ್ಮಣರು ಲಕ್ಷ ಲಕ್ಷ ಸಂಖ್ಯೆಯಿಂದ ಬಂದರೂ ಅವರೆಲ್ಲರಿಗೂ ಸಂಪೂರ್ಣವಾಗಿ ತೃಪ್ತಿಯನ್ನು ಉಂಟು ಮಾಡುವುದಕ್ಕೆ ಸಾಕಾದಷ್ಟು ಪ್ರಶಸ್ತವಾದ ಅನ್ನ ರಾಶಿಯನ್ನು ಹಾಲು ಮೊಸರು ಮುಂತಾದವುಗಳಿಂದಲೂ ವ್ಯಂಜನೋಪಕರಣಗಳಿಂದಲೂ ಚೆನ್ನಾಗಿ ಪರಿಷ್ಕರಿಸಿಟ್ಟು ನಾಳೆ ಬೆಳಗಾದ ಕೂಡಲೇ ಆ ಬ್ರಾಹ್ಮಣೋತ್ತಮರೆಲ್ಲರನ್ನೂ ಕರೆಸಿ ಅವರನ್ನು ಚೆನ್ನಾಗಿ ಸತ್ಕರಿಸಿ ಭೋಜನ ಮಾಡಿಸಬೇಕು. ಮತ್ತು ಆ ಬ್ರಾಹ್ಮಣರಿಗೆ ಬೇಕಾದ ತುಪ್ಪ, ಮೊಸರು, ಅರಳು, ಪುಷ್ಕಲವಾದ ದಕ್ಷಿಣೆ ಇವೆಲ್ಲವನ್ನು ಅವರವರ ಮನಸ್ತೃಪ್ತಿಯಾಗುವಂತೆ ಕೊಡಬೇಕು. ನಾಳೆ ಸೂರ್ಯನು ಉದಿಸಿದ ಉತ್ತರ ಕ್ಷಣದಲ್ಲಿಯೇ ಸ್ವಸ್ತಿವಾಚನವು ನಡೆಯಬೇಕಾಗಿರುವುದರಿಂದ ಬ್ರಾಹ್ಮಣರೆಲ್ಲರನ್ನೂ ಕರೆಸಿರಿ. ಅಲ್ಲಲ್ಲಿ ಮಂಗಳ ಧ್ವಜಗಳು ನೆಡಲ್ಪಡಲಿ. ರಾಜಮಾರ್ಗಗಳೆಲ್ಲವೂ ಸುಗಂಧ ಶೀತಲವಾದ ನೀರಿನಿಂದ ಸೇಚನ ಮಾಡಲ್ಪಡಲಿ. ಅರಮನೆಯ ಮೊದಲನೆಯ ತೊಟ್ಟಿಯಲ್ಲಿ ಸ್ವಸ್ತಿವಾಚನ ಮೊದಲಾದ ವೇದೋಕ್ತ ಕರ್ಮಗಳನ್ನು ನಡೆಸುವುದಕ್ಕಾಗಿ ಬ್ರಾಹ್ಮಣರ ಗೋಷ್ಠಿಯು ನೆರೆಯಬೇಕಾದುದರಿಂದ ಎರಡನೆಯ ತೊಟ್ಟಿಯಲ್ಲಿ ನಟರು, ಗಾಯಕರು, ವೇಶ್ಯೆಯರು ಚೆನ್ನಾಗಿ ಅಲಂಕರಿಸಿಕೊಂಡು ಬಂದು ಸಿದ್ಧರಾಗಿರಲಿ. ದೇವಾಲಯಗಳಲ್ಲಿಯೂ ನಾಲ್ಕು ಬೀದಿಗಳು ಕೂಡತಕ್ಕ ಸ್ಥಳಗಳಲ್ಲಿಯೂ ಬೇರೆ ಬೇರೆಯನ್ನಾಗಿ ಪುರುಷರನ್ನು ನಿಯಮಿಸಿ ಅವರವರ ವಶದಲ್ಲಿ ಅನ್ನಗಳನ್ನು, ಭಕ್ಷಣಗಳನ್ನು, ದಕ್ಷಿಣೆಗಳನ್ನು, ಪುಷ್ಪಾಹಾರಗಳನ್ನು ಕೊಟ್ಟು ಅಲ್ಲಲ್ಲಿ ನಿಲ್ಲಿಸಿ ಅಭ್ಯಾಗತರಾಗಿ ಬಂದವರನ್ನು ಆದರಿಸುವಂತೆ ಮಾಡಿರಿ. ವೀರ ಭಟರೆಲ್ಲರೂ ನಡುವಿನಲ್ಲಿ ಕತ್ತಿಗಳನ್ನು ಕಟ್ಟಿಕೊಂಡು ಕವಚಗಳನ್ನು ಧರಿಸಿ ಮಡಿಬಟ್ಟೆಗಳನ್ನುಟ್ಟು ಶ್ರೀರಾಮನ ಅಭಿಷೇಕಕ್ಕಾಗಿ ಏರ್ಪಡಿಸಿರುವ ಕಲ್ಯಾಣ ಮಂಟಪದಲ್ಲಿ ಸಿದ್ಧರಾಗಿ ನಿಲ್ಲುವ ಹಾಗೆ ಹೇಳಿರಿ ಎಂದರು.
ಹೀಗೆ ಕಾರ್ಯದಕ್ಷರಾಗಿರುವ ವಸಿಷ್ಠ ವಾಮದೇವರಿಬ್ಬರು ಅಲ್ಲಿ ನಡೆಸಬೇಕಾದ ಕಾರ್ಯಗಳನ್ನು ನಿಯಮಿಸಿ ಇನ್ನೂ ಉಳಿದ ಬೇರೆ ಬೇರೆ ಕಾರ್ಯಗಳನ್ನು ದಶರಥ ರಾಜನಿಗೆ ತಿಳಿಯಪಡಿಸಿ ಅವೆಲ್ಲವೂ ಸಿದ್ಧವಾದ ಮೇಲೆ ತಾವು ಕೃತಕೃತ್ಯರಾದೆವೆಂದು ಮನಸ್ಸಿನಲ್ಲಿ ಸಂತೋಷಿಸಿದರು. ಹೀಗೆ ಸಮಸ್ತ ಸನ್ನಾಹಗಳು ಸಿದ್ಧವಾದ ಮೇಲೆ ರಾಜನಿಗೂ ಆ ವಿಷಯವನ್ನು ವಿಜ್ಞಾಪಿಸಿದರು. ಆಮೇಲೆ ರಾಜನು ಕೂಡ ಹೀಗೆ ಅಭಿಷೇಕ ಸನ್ನಾಹಗಳೆಲ್ಲವೂ ಸಿದ್ಧವಾದುದನ್ನು ಕೇಳಿ ಸಂತೋಷದಿಂದ ಉಬ್ಬಿದವನಾಗಿ ಸುಮಂತ್ರನನ್ನು ಕುರಿತು, ಎಲೈ ಮಂತ್ರಿಯೇ, ನೀನು ಹೋಗಿ ಸುಶಿಕ್ಷಿತವಾದ ಬುದ್ಧಿಯುಳ್ಳ ರಾಮನನ್ನು ಈಗಲೇ ಕರೆದುಕೊಂಡು ಬಾ ಎಂದನು. ಸುಮಂತ್ರನು ಹಾಗೆಯೇ ಆಗಲೆಂದು ಹೇಳಿ ರಾಮನ ಸಮೀಪಕ್ಕೆ ಹೋಗಿ ಅವನಿಗೆ ರಾಜಾಜ್ಞೆಯನ್ನು ತಿಳಿಸಿ ರಥಿಕ ಶ್ರೇಷ್ಠನಾದ ಆ ರಾಮನನ್ನು ರಥದ ಮೇಲೆ ಏರಿಸಿ ಕರೆತಂದನು. ಆಮೇಲೆ ಅಲ್ಲಿ ನೆರೆದಿದ್ದ ಪೂರ್ವ, ದಕ್ಷಿಣ, ಪಶ್ಚಿಮೋತ್ತರ ದೇಶದ ರಾಜರು ಮತ್ತು ಮ್ಲೇಚ್ಛ ದೇಶಾಧಿಪತಿಗಳು, ಕಾಡುಗಳಲ್ಲಿಯೂ ಬೆಟ್ಟಗಳಲ್ಲಿಯೂ ವಾಸ ಮಾಡುತ್ತಿರುವ ಅಟವಿಕರು ಸೇರಿ ದೇವತೆಗಳು ದೇವೇಂದ್ರನನ್ನು ಹೇಗೋ ಹಾಗೆ ದಶರಥನನ್ನು ಓಲೈಸುತ್ತಿದ್ದರು. ದೇವತೆಗಳ ನಡುವೆ ಪ್ರಕಾಶಿಸುತ್ತಿರುವ ಇಂದ್ರನಂತೆ ಆ ರಾಜ ಸಮೂಹಗಳ ಮಧ್ಯದಲ್ಲಿ ರಾಜಋಷಿಯಾದ ದಶರಥನು ಪ್ರಕಾಶಿಸುತ್ತಾ ತನ್ನ ಅರಮನೆಗೆಯ ಅರಮನೆಯ ಉಪ್ಪರಿಗೆಯಲ್ಲಿ ನಿಂತುಕೊಂಡಿದ್ದಾಗ ರಾಮನು ರಥದಲ್ಲಿ ಕುಳಿತು ತನಗೆ ಎದಿರಾಗಿ ಬರುತ್ತಿರುವುದನ್ನು ನೋಡಿದನು. ಗಂಧರ್ವ ರಾಜನಿಗೆ ಸಮನಾಗಿ ಮೂರು ಲೋಕದಲ್ಲಿಯೂ ಪ್ರಸಿದ್ಧ ಪರಾಕ್ರಮವುಳ್ಳವನಾಗಿ ಮಹಾಪುರುಷ ಲಕ್ಷಣವನ್ನು ಸೂಚಿಸುವಂತೆ ಉದ್ದವಾದ ತೋಳುಗಳುಳ್ಳವನಾಗಿ ಮಹಾಬಲವುಳ್ಳವನಾಗಿ ಮದದಾನೆಯಂತೆ ಗಂಭೀರವಾದ ನಡೆಯುಳ್ಳವನಾಗಿ ಚಂದ್ರನಂತೆ ಆಹ್ಲಾದಕರವಾದ ಮುಖ ಕಮಲವುಳ್ಳವನಾಗಿ ನೋಡುತ್ತಿದ್ದಷ್ಟು ಮೇಲೆ ಮೇಲೆ ಆಶೆಯನ್ನು ಹೆಚ್ಚಿಸುವ ಪ್ರಿಯ ದರ್ಶನವುಳ್ಳವನಾಗಿ ರೂಪ ಔದಾರ್ಯಗಳೇ ಮೊದಲಾದ ಗುಣಾತಿಶಯಗಳಿಂದ ತನ್ನನ್ನು ನೋಡತಕ್ಕ ಹೆಂಗಸರಿಗೆ ಮಾತ್ರವೇ ಅಲ್ಲದೆ ಪುರುಷರಿಗೂ ಕೂಡ ಮೋಹವನ್ನು ಹುಟ್ಟಿಸಿ ಅವರ ಕಣ್ಣುಗಳನ್ನು ಮನಸ್ಸನ್ನು ಆಕರ್ಷಿಸತಕ್ಕ ಮಹಾ ಮಹಿಮೆಯುಳ್ಳ ರಾಮನನ್ನು ಅಲ್ಲಿ ನೆರೆದಿದ್ದ ಪ್ರಜೆಗಳೆಲ್ಲರೂ ನೋಡಿದರು. ಬೇಸಿಗೆಯಿಂದ ತಪಿಸುತ್ತಿರುವವರಿಗೆ ವರ್ಷೋನ್ಮುಖಗಳಾದ ಮೇಘಗಳು ಹೇಗೋ ಹಾಗೆ ಅಲ್ಲಿದ್ದ ಪ್ರಜೆಗಳೆಲ್ಲರಿಗೂ ರಾಮನ ದರ್ಶನವು ಬಹಳ ಆಹ್ಲಾದವನ್ನುಂಟು ಮಾಡಿತು. ಹೀಗೆ ಬರುತ್ತಿರುವ ರಾಮನನ್ನು ದಶರಥನು ಎಡಬಿಡದೆ ಎಷ್ಟೆಷ್ಟು ನೋಡಿತ್ತಿ ನೋಡುತ್ತಿದ್ದರೂ ತೃಪ್ತಿ ಪಡದೆ ಕ್ಷಣ ಕ್ಷಣಕ್ಕೂ ಮೇಲು ಮೇಲಿನ ಪ್ರೇಮರಸದಿಂದ ಉಕ್ಕುತ್ತಿದ್ದನು. ಆಮೇಲೆ ಸುಮಂತ್ರನು ರಾಮನನ್ನು ರಥದಿಂದ ಕೈಗೊಟ್ಟು ಕೆಳಗಿಳಿಸಿ ಆತನು ತಂದೆಯ ಸಮೀಪಕ್ಕೆ ಹೋಗುತ್ತಿರುವಾಗ ಅವನ ಹಿಂದೆ ತಾನು ಬಹಳ ವಿನಯದಿಂದ ಬದ್ಧಾಂಜಲಿಯಾಗಿ ಹಿಂಬಾಲಿಸಿ ಹೋದನು.
ಹೀಗೆ ರಾಮನು ತಂದೆಯನ್ನು ನೋಡುವುದಕ್ಕಾಗಿ ಸುಮಂತ್ರನೊಡಗೂಡಿ ಹೊರಟು ಕೈಲಾಸ ಶಿಖರದಂತೆ ಬಿಳುಪಾಗಿಯೂ ಮಹೋನ್ನತವಾಗಿಯೂ ಇರುವ ಉಪ್ಪರಿಗೆಯನ್ನೇರಿ ತಂದೆಯ ಸಮೀಪಕ್ಕೆ ಬಂದು ವಿನಯದಿಂದ ಕೈಮುಗಿದು, ಇದು ರಾಮವರ್ಮನಾದ ನಾನು ನಮಸ್ಕರಿಸುವೆನು ಎಂದು ತನ್ನ ಹೆಸರನ್ನು ತಿಳಿಸುತ್ತಾ ತಂದೆಯ ಕಾಲುಗಳನ್ನು ಹಿಡಿದು ನಮಸ್ಕರಿಸಿದನು. ಹೀಗೆ ವಿನಯದಿಂದ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಪಕ್ಕದಲ್ಲಿ ಕೈಮುಗಿದು ನಿಂತಿರುವ ರಾಮನನ್ನು ನೋಡಿ ದಶರಥನು ಜೋಡಿಸಿದ್ದ ಆ ರಾಮನ ಕೈಯನ್ನು ಹಿಡಿದು ತನ್ನ ಸಿಂಹಾಸ ತನ್ನ ಸಮೀಪಕ್ಕೆ ಕರೆದು ಆತನನ್ನು ಅಪ್ಪಿಕೊಂಡು ಅವನಿಗಾಗಿ ರತ್ನ ಖಚಿತವಾದ ಒಂದು ದಿವ್ಯಾಸನವನ್ನು ಕೊಟ್ಟನು. ರಾಮನು ಆ ಪೀಠವನ್ನು ಅಲಂಕರಿಸಿದಾಗ ಸೂರ್ಯನ ಉದಯ ಕಾಲದಲ್ಲಿ ಮೇರುಪರ್ವ ಸೂರ್ಯನು ಉದಯ ಕಾಲದಲ್ಲಿ ಮೇರುಪರ್ವತವನ್ನು ಸೇರಿ ತನ್ನ ಕಾಂತಿಯಿಂದ ಆ ಪರ್ವತ ಪ್ರಾಂತವೆಲ್ಲವನ್ನು ಬೆಳಗುವಂತೆ ತನ್ನ ದಿವ್ಯ ತೇಜಸ್ಸಿನಿಂದ ಆ ಪೀಠವನ್ನು ಅಲಂಕರಿಸುತ್ತಿದ್ದುದಲ್ಲದೆ ಶರತ್ಕಾಲದಲ್ಲಿ ಸ್ಪಷ್ಟವಾದ ನಕ್ಷತ್ರ ರಾಶಿಯಿಂದಲೂ ಮತ್ತಷ್ಟು ಪ್ರಕಾಶಪಡಿಸುವಂತೆ ಆ ಸ್ವಸ್ಥಾನವನ್ನು ತನ್ನ ತೇಜಸ್ಸಿನಿಂದ ಬೆಳಗುತ್ತಿದ್ದನು. ದಶರಥನು ಕೂಡ ತನ್ನ ಪ್ರಿಯಪುತ್ರನಾದ ರಾಮನ ಆಕಾರವನ್ನು ನೋಡಿದೊಡನೆಯೇ ಚೆನ್ನಾಗಿ ಅಲಂಕೃತರಾದವರು ತಮ್ಮ ಪ್ರತಿಬಿಂಬವನ್ನು ಕನ್ನಡಿಯಲ್ಲಿ ನೋಡಿ ತಮ್ಮ ಮನಸ್ಸಿನಲ್ಲಿಯೇ ತಾವು ಸಂತೋಷಿಸುವಂತೆ ಆನಂದಿಸುತ್ತಿದ್ದನು. ಮಕ್ಕಳನ್ನು ಪಡೆದವರಲ್ಲಿ ಮೇಲೆನಿಸಿಕೊಂಡ ದಶರಥನು ಮುಗುಳು ನಗೆಯಿಂದ ಆ ಮಗನನ್ನು ನೋಡಿ ಕಾಶ್ಯಪನು ತನ್ನ ಮಗನಾದ ದೇವೇಂದ್ರನೊಡನೆ ಸಲ್ಲಪಿಸುವಂತೆ ಒಂದಾನೊಂದು ವಾಕ್ಯವನ್ನು ಹೇಳುವನು. ಎಲೈ ವತ್ಸ ರಾಮನೇ, ನನಗೆ ಅನುರೂಪಳಾದ ನನ್ನ ಜ್ಯೇಷ್ಠ ಪತ್ನಿಯಲ್ಲಿ ನೀನು ತಕ್ಕ ಮಗನಾಗಿ ಹುಟ್ಟಿರುವೆ. ಗುಣಗಳಲ್ಲಿ ನಿನ್ನನ್ನು ಮೀರಿಸಿದವರು ಬೇರೆ ಯಾರೂ ಇಲ್ಲವು. ನೀನು ನನಗೆ ಪ್ರಿಯಪುತ್ರನಾಗಿದ್ದು ನಿನ್ನ ಕಲ್ಯಾಣ ಗುಣಗಳಿಂದ ನನ್ನ ಮನಸ್ಸನ್ನು ಮಾತ್ರವೇ ಅಲ್ಲದೆ ನಮ್ಮ ರಾಷ್ಟ್ರದ ಪ್ರಜೆಗಳೆಲ್ಲರ ಮನಸ್ಸನ್ನು ಆಕರ್ಷಿಸಿರುವೆ. ಈ ಕಾರಣದಿಂದ ಈಗ ನೀನು ಯುವರಾಜ ಪದವಿಗೆ ಅರ್ಹನು. ನಾಳೆ ಪುಷ್ಯ ನಕ್ಷತ್ರದಲ್ಲಿಯೇ ನೀನು ಯುವರಾಜ ಪಟ್ಟವನ್ನು ವಹಿಸಬೇಕು. ಸ್ವಾಭಾವಿಕವಾಗಿಯೇ ನಿನ್ನಲ್ಲಿ ವಿನಯಾದಿ ಗುಣಗಳೆಲ್ಲವೂ ಸಂಪೂರ್ಣವಾಗಿ ನೆಲೆಗೊಂಡಿರುವುದರಿಂದ ನಿನಗೆ ಉಪದೇಶಿಸಬೇಕಾದ ವಿಷಯಗಳು ಯಾವುದೊಂದು ಇಲ್ಲವು. ಆದರೂ ಪುತ್ರ ಸ್ನೇಹದಿಂದ ನಿನಗೆ ಒಂದೆರಡು ಹಿತವಾಕ್ಯಗಳನ್ನು ಹೇಳಬೇಕೆಂದಿರುವೆನು. ಸಾವಧಾನದಿಂದ ಕೇಳು. ನೀನು ಎಲ್ಲರಲ್ಲಿಯೂ ಯಾವಾಗಲೂ ವಿನೀತನಾಗಿದ್ದು ಇಂದ್ರಿಯಗಳನ್ನು ನಿಗ್ರಹಿಸಬೇಕು. ಜೂಜು, ಮದ್ಯಪಾನ, ಬೇಟೆ ಮುಂತಾದ ವ್ಯಸನಗಳೆಲ್ಲವೂ ಮನುಷ್ಯರಿಗೆ ಸ್ವಾಭಾವಿಕವಾಗಿ ಕಾಮಕ್ರೋಧಾದಿ ದುರ್ಗುಣಗಳಿಂದಲೇ ಸಂಭವಿಸುವುದುಂಟು. ಅವುಗಳಿಗೆ ನೀನು ಸ್ವಲ್ಪವೂ ಅವಕಾಶ ಕೊಡಕೂಡದು. ಮತ್ತು ಕ್ರೂರ ವಾಕ್ಯಗಳನ್ನು ಆಡುವುದು, ಕ್ರೂರವಾಗಿ ದಂಡಿಸುವುದು ಇವೇ ಮೊದಲಾದ ದುರ್ವ್ಯಸನಗಳೆಲ್ಲವೂ ಕೋಪದಿಂದ ಉಂಟಾಗುವುದರಿಂದ ಆ ಕೋಪವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು.
ನೀನು ಸಾಮಾನ್ಯರಾದ ಸೇವಕರಲ್ಲಿ ವಿಶೇಷವಾದ ಸಲಿಗೆಯನ್ನು ತೋರಿಸುತ್ತಾ ಅವರೊಡನೆ ಪ್ರತ್ಯಕ್ಷ ಸಂಭಾಷಣೆಗಳಿಗೆ ಅವಕಾಶ ಕೊಡಬೇಡ. ಪರೋಕ್ಷದಲ್ಲಿದ್ದುಕೊಂಡು ಬೇರೆ ಅಧಿಕಾರಿಗಳ ಮೂಲಕವಾಗಿ ಅವರಿಗೆ ಆಜ್ಞೆಯನ್ನು ಕೊಟ್ಟು ಅವರಿಂದ ಕೆಲಸವನ್ನು ನಡೆಸು. ಇಲ್ಲಿ ಸೇವಕರೊಂದಿಗೆ, ಸಾಮಾನ್ಯರಾದ ಸೇವಕರೊಂದಿಗೆ ಪ್ರತ್ಯಕ್ಷವಾಗಿ ಮಾತನಾಡಿದರೆ ರಾಜನು ತಮಗೆ ಅತಿ ಸಮೀಪನಾಗಿರುವನು ಎಂಬ ಸಲಿಗೆಯಿಂದ ಅವರು ತಮ್ಮ ಮೇಲಧಿಕಾರಿಗಳನ್ನು ವಿರೋಧಿಸುವ ಅಥವಾ ಮೇಲಧಿಕಾರಿಗಳ ಮಾತನ್ನು ಕೇಳದೇ ಇರುವ ಸಾಧ್ಯತೆ ಇರುತ್ತದೆ. ಅದರಿಂದ ವ್ಯವಸ್ಥೆಯಲ್ಲಿ ಭಂಗ ಉಂಟಾಗುವ ಕಾರಣದಿಂದಾಗಿ ಪ್ರತಿಯೊಬ್ಬರನ್ನು ಯೋಗ್ಯ ಮಾರ್ಗದ ಮೂಲಕವೇ ನಿರ್ದೇಶಿಸಬೇಕಾಗಿರುತ್ತದೆ. ನಡೆಸಬೇಕಾದ ಕಾರ್ಯಗಳನ್ನು ಮಂತ್ರಿಗಳೇ ಮೊದಲಾದ ಮುಖ್ಯ ಅಧಿಕಾರಿಗಳೊಡನೆ ಕಲೆತು ಚೆನ್ನಾಗಿ ನಡೆಸಬೇಕು. ಪರೋಕ್ಷದಲ್ಲಿ ಇದ್ದುಕೊಂಡೇ ಚಾರರ ಮೂಲಕವಾಗಿ ಇತರ ದೇಶ ವೃತ್ತಾಂತಗಳನ್ನು ತಿಳಿದುಕೊಳ್ಳುತ್ತಿರಬೇಕು. ಸ್ವದೇಶ ವೃತ್ತಾಂತಗಳನ್ನು ಪ್ರತ್ಯಕ್ಷದಲ್ಲಿ ಹೋಗಿ ಕಂಡುಕೊಳ್ಳಬೇಕು. ಮಂತ್ರಿಗಳಿಗೂ ಮನಸ್ಸಿಗೆ ನೋವು ಉಂಟಾಗದಂತೆ ಅವರಿಗೆ ತೃಪ್ತಿಕರವಾದ ಮಾತುಗಳನ್ನು ನುಡಿಯುತ್ತಾ ಅವರನ್ನು ಸಂತೋಷಪಡಿಸಬೇಕು. ಯಾವಾಗಲೂ ಧಾನ್ಯ ಸಮೃದ್ಧಿಯು ಆಯುಧ ಸಮೃದ್ಧಿಯೂ ಇರುವಂತೆ ಧಾನ್ಯ ಶಾಲೆಗಳನ್ನು ಆಯುಧ ಶಾಲೆಗಳನ್ನು ವೃದ್ಧಿಪಡಿಸಿಕೊಂಡು ಪ್ರಜೆಗಳಿಗೆ ಸಂತೋಷವನ್ನು ಉಂಟು ಮಾಡುತ್ತಾ ಅವರನ್ನು ತನ್ನಲ್ಲಿ ವಿಶೇಷ ಅನುರಕ್ತರನ್ನಾಗಿ ಮಾಡಿಕೊಂಡು ಯಾವನು ಭೂಮಿಯನ್ನು ಆಳುವನೋ ಆ ರಾಜನನ್ನು ನೋಡಿ ಸಮಸ್ತ ಸಾಮಂತ ರಾಜರು ಅಮೃತವನ್ನು ಕಂಡ ದೇವತೆಗಳಂತೆ ಸಂತೋಷಿಸುವರು. ಆದುದರಿಂದ ವತ್ಸ ರಾಮನೇ, ನೀನು ಈ ವಿಷಯದಲ್ಲಿ ಸಂಪೂರ್ಣವಾದ ಗಮನವನ್ನಿಟ್ಟು ಮನಸ್ಸನ್ನು ನಿಗ್ರಹಿಸಿ ಉಚಿತ ರೀತಿಯಲ್ಲಿ ನಡೆಸುತ್ತಿರುವವನಾಗು ಎಂದನು. ಹೀಗೆ ದಶರಥನು ತನ್ನ ಪ್ರಿಯಪುತ್ರನಾದ ರಾಮನಿಗೆ ಪಟ್ಟಾಭಿಷೇಕವನ್ನು ನಡೆಸಬೇಕೆಂದು ಸಿದ್ಧನಾಗಿರುವುದನ್ನು ಕಂಡು ಆ ರಾಮನ ಮಿತ್ರರೆಲ್ಲರೂ ಮಿತಿಮೀರಿದ ಸಂತೋಷದಿಂದ ಉಬ್ಬಿದವರಾಗಿ ಅತ್ಯುತ್ಸಾಹದಿಂದ ಓಡಿಬಂದು ಆ ಪ್ರಿಯ ವೃತ್ತಾಂತವನ್ನು ಕೌಸಲ್ಯಗೆ ತಿಳಿಸಿದರು. ಇದನ್ನು ಕೇಳಿ ಕೌಸಲ್ಯೆಯು ಈ ಪ್ರಿಯವಾಕ್ಯವನ್ನು ನುಡಿದವರೆಲ್ಲರಿಗೂ ಬೇಕಾದಷ್ಟು ಸುವರ್ಣಗಳನ್ನು, ಗೋವುಗಳನ್ನು, ನಾನಾ ವಿಧಗಳಾದ ರತ್ನಗಳನ್ನು ಕೊಟ್ಟಳು. ಇತ್ತಲಾಗಿ ರಾಮನು ದಶರಥನಿಗೆ ನಮಸ್ಕರಿಸಿ ಹಿಂತಿರುಗಿ ರಥವನ್ನೇರಿ ಅಲ್ಲಿ ನೆರೆದಿದ್ದ ಜನಗಳಿಂದ ವಿಶೇಷವಾಗಿ ಸತ್ಕರಿಸಲ್ಪಟ್ಟು ಆಮೇಲೆ ತನ್ನ ಅರಮನೆಗೆ ಬಂದು ಸೇರಿದನು. ಆ ಸಭೆಯಲ್ಲಿ ನೆರೆದಿದ್ದ ಪುರಜನರೆಲ್ಲರೂ ದಶರಥನ ವಾಕ್ಯವನ್ನು ಕೇಳಿ ತಾವು ಬಹುಕಾಲದಿಂದ ಬಯಸುತ್ತಿದ್ದ ರಾಮಾಭಿಷೇಕವು ಕೈಗೂಡುವ ಸಮಯವು ಬಂದು ಒದಗಿದುದಕ್ಕಾಗಿ ಬಹಳ ಸಂತೋಷದಿಂದ ಕೂಡಿ ಆ ದಶರಥನ ಅನುಮತಿಯನ್ನು ಪಡೆದು ಹಿಂತಿರುಗಿ ತಮ್ಮ ತಮ್ಮ ಮನೆಗಳನ್ನು ಸೇರಿದರು. ಆ ರಾಮಾಭಿಷೇಕವು ನಿರ್ವಿಘ್ನವಾಗಿ ನೆರವೇರಬೇಕೆಂಬ ಉದ್ದೇಶದಿಂದ ತಮ್ಮ ತಮ್ಮ ಇಷ್ಟ ದೇವತೆಗಳನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದರು. ಇಲ್ಲಿಗೆ ಮೂರನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.